ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತಿನ ಸಂಚಿಕೆಯಲ್ಲಿ ಕರಾವಳಿ ಕೇಸರಿ ಎಂಬ ಒಂದು ಕಥೆಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಈ ಕಥೆಯನ್ನು ಕೇಳುವುದಕ್ಕಿಂತ ಮುಂಚೆ ಯಾರೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವಾಗ ನಾವು ಕರಾವಳಿ ಕೇಸರಿ ಕಥೆಯನ್ನು ತಿಳಿದುಕೊಂಡು ಬರೋಣ ಬನ್ನಿ. ಮೂಡಣವು ರವಿ ಬೆಟ್ಟಗಳನ್ನು ಸೀಳಿಕೊಂಡು ಕೆಂಗೀರ್ಣಗಳಿಂದ ಕಂಗೊಳಿಸುತ್ತಿದ್ದಾನೆ. ಇರುಳೆಲ್ಲ ಬೋರ್ಗರೆದ ಸಮುದ್ರ ಶಾಂತವಾಗಿದೆ. ಮೊಗವೀರರ ದೋಣಿಗಳು ಮೀನು ಹಿಡಿಯಲು ತೀರದಿಂದ ದೂರಕ್ಕೆ ಸಾಗಿವೆ. ಅವು ನೂರಾರು ಪುಟ್ಟ ಬಾತುಕೋಳಿಗಳಂತೆ ಕಾಣುತ್ತಿವೆ. ಸಮುದ್ರದ ತಟದಲ್ಲಿ ಸೋಮನಾಥ ದೇವಾಲಯದ ಅಂಗಳದಲ್ಲಿ ನಿಂತು ಅಬ್ಬಕ್ಕ ರಾಣಿ ಈ ಸುಂದರ ದೃಶ್ಯವನ್ನ ತದೆಕಚಿತದಿಂದ ಸವಿಯುತ್ತಿದ್ದಾಳೆ. ಅವಳಲ್ಲಿ ಮಂದಸ್ಮಿತ ತೃಪ್ತಿಯ ಚೆಲುವು ತುಂಬಿಕೊಂಡಿತ್ತು. ಅದೇ ಸಮಯದಲ್ಲಿ ಓಡಿ ಬಂದು ಏದುಸಿರು ಬಿಡುತ್ತಾ ಸೈನಿಕನೊಬ್ಬ, ಮಹಾರಾಣಿಯವರೇ, ಮಹಾರಾಣಿಯವರೇ, ಘಾತವಾಯಿತು, ಘಾತವಾಯಿತು ಎಂದು ಹೇಳುತ್ತಾನೆ. ಅಬ್ಬಕ್ಕ ದೇವಿಯು ಭಾವಪರವಶಳಾಗಿ, ಏನದು? ಶರದಿಯ ಜೋಗುಳದಲ್ಲಿ ನಮ್ಮ ಮೊಗವೀರರ ದೋಣಿಗಳು ಮೀನುಗಳ ಭಾರದಿಂದ ತೂಗಾಡುತ್ತಿವೆಯಲ್ಲ ಎಂದು ಕೇಳಿದಳು. ಆಗ ಸೈನಿಕನು ಹಣೆಯ ಮೇಲೆ ಕೈಯಿಟ್ಟು ಸಮುದ್ರದತ್ತ ಬೆರಳನ್ನು ತೋರಿಸುತ್ತಾ, ನೋಡಿ ಮಹಾರಾಣಿಯವರೇ, ಸಮುದ್ರದ ಮಧ್ಯೆ ಅಲ್ಲಿ ಕಡಲ್ಗಳ್ಳ ಪೋರ್ಚುಗೀಸರು ನಮ್ಮವರ ದೋಣಿಗಳನ್ನು ಲೂಟಿ ಮಾಡುತ್ತಿದ್ದಾರೆ, ಮೀನುಗಳನ್ನು ದೋಚುತ್ತಿದ್ದಾರೆ, ಬದುಕು ಸಾವುಗಳ ಮಧ್ಯೆ ನಮ್ಮವರು ಹೋರಾಡುತ್ತಿದ್ದಾರೆ ಎನ್ನುತ್ತಾನೆ. ಆಗ ಅಬ್ಬಕ್ಕ ದೇವಿಯು ಸಮುದ್ರವನ್ನೇ ದಿಟ್ಟಿಸಿ ನೋಡಿ, ಹೌದೌದು, ಪೋರ್ಚುಗೀಸರ ಬಿಡಿ ಹಾಯಿ ಹಡಗುಗಳು ನಮ್ಮವರನ್ನ ಮುತ್ತಿವೆ. ಶಿವ ಶಿವ, ಏಕಿಂತು ಕಾಡುವೆ ತಂದೆ? ತಾಯ್ನೆಲಕ್ಕೆ ಕೇಡು ಬಗೆಯಬಾರದೆಂದು ಗಂಡನನ್ನ ತ್ಯಜಿಸಿದೆ. ದೇಶ ನನ್ನದೆನ್ನದೆ ಸುಡುಗಾಡು ಎಂದು ಮಂಗಳೂರನ್ನ ಬಿಟ್ಟೆ. ಉಳ್ಳಾಲಕ್ಕೆ ಬಂದರೂ ಉಳಿಗಾಲವಿಲ್ಲದಂತಾಯಿತು. ಇದೆಂಥ ಅಗ್ನಿ ಪರೀಕ್ಷೆ ಎನ್ನುತ್ತಾಳೆ. ಆಗ ಸೈನಿಕ, ಅಮ್ಮ, ನಿಮ್ಮ ಧೈರ್ಯ ತ್ಯಾಗ ಭಾರತ ಮಾತೆಗೆ ಭೂಷಣ. ಪೋರ್ಚುಗೀಸರ ಹುಟ್ಟಡಗಿಸಬೇಕು, ಮೊಗವೀರರ ಮಾನಧನ ಕಾಯಬೇಕು ತಾಯಿ ಎನ್ನುತ್ತಾನೆ. ಆಗ ಅಬ್ಬಕ್ಕ ದೇವಿಯು, ಕಾಯುವವಳು ನಾನಲ್ಲ, ಕಳೆಯುವವಳು ನಾನಲ್ಲ, ಎಲ್ಲವೂ ಮೊಗವೀರರ ಕೈಯಲ್ಲಿದೆ. ಪ್ರಜೆಗಳ ಇಚ್ಛಾಶಕ್ತಿಯೇ ದೇಶದ ಶಕ್ತಿ. ನಡೆ, ಪ್ರಜಾಪರಿಷತ್ತನ್ನ ಕೇಳೋಣ ಎಂದು ಚಿಂತಿತಳಾಗಿ ಲಘುಬಗೆಯಿಂದ ಹೊರಡುತ್ತಾಳೆ. ರಾಣಿ ಅಬ್ಬಕ್ಕ ದೇವಿಯು ಚಿಂತೆಯಲ್ಲಿದ್ದಾಳೆ. ಪ್ರಜಾಪರಿಷತ್ತಿನ ಸಭೆ ಪೋರ್ಚುಗೀಸರ ಹಡಗುಗಳು ನೇತ್ರಾವತಿ ನದಿ ತೀರದವರೆಗೆ ಬಂದ ಸುದ್ದಿ ಎಲ್ಲರ ಮುಖದಲ್ಲೂ ಆತಂಕವನ್ನ ಹಾಗೂ ಮೌನವಾಗಿಸಿವೆ. ಅದೇ ಸಮಯದಲ್ಲಿ ದೂತ ರಾಮಯ್ಯನು ಅರಮನೆಗೆ ಬರುತ್ತಾನೆ. ಮಹಾರಾಣಿಯವರೇ, ಜಯವಾಗಲಿ ಎಂದು ವಂದಿಸುತ್ತಾ ಪೋರ್ಚುಗೀಸರ ರಾಜಪ್ರತಿನಿಧಿ ಸಂದೇಶವೊಂದನ್ನು ಕಳಿಸಿದ್ದಾನೆ ಎನ್ನುತ್ತಾನೆ. ಆಗ ಅಬ್ಬಕ್ಕ ದೇವಿಯು ಸಮಾಧಾನವಾಗಿ, ಏನದು?
ಆಗ ರಾಮಯ್ಯ, ಉಳ್ಳಾಲ ರಾಜ್ಯ ಪೋರ್ಚುಗೀಸರ ಪ್ರಭುತ್ವವನ್ನು ಒಪ್ಪಬೇಕಂತೆ, ಕಪ್ಪ ಕಾಣಿಕೆ ನೀಡಿ ಗೌರವಾನ್ವಿತವಾಗಿ ಬಾಳಬೇಕಂತೆ ಎಂದು ತಿಳಿಸಿದ್ದಾನೆ ಎನ್ನುತ್ತಾನೆ. ಆಗ ಅಬ್ಬಕ್ಕ ದೇವಿಯು ಸಿಟ್ಟಿನಿಂದ, ಏನದು, ಉಳ್ಳಾಳ ವಿದೇಶಿ ಆಡಳಿತವನ್ನ ಒಪ್ಪಬೇಕೆ? ತಿರಸ್ಕಾರದಿಂದ ಗೌರವಾನ್ವಿತವಾಗಿ ಬದುಕಲು ಕಪ್ಪ ಕಾಣಿಕೆ ಸಲ್ಲಿಸಬೇಕೆ? ಕಪ್ಪ ಕಾಣಿಕೆ ಸಲ್ಲಿಸಿ ಬಾಳುವುದು ಸ್ವಾಭಿಮಾನದ ಬಾಳೆ? ಇಂತಹ ಬಾಳು ನಮಗೆ ಒಗ್ಗದು, ಈ ನಾಡಿನ ಜನಕ್ಕೆ ಇದು ಸಲ್ಲದು ಎಂದು ಹೇಳುತ್ತಾಳೆ. ಆಗ ಪ್ರಜಾಪರಿಷತ್ತಿನ ಸದಸ್ಯರೆಲ್ಲರೂ, ಹೌದು ಹೌದು, ನಮ್ಮ ಮಾನ ಪ್ರಾಣಗಳು ಸಮುದ್ರಾಧೀನ, ನಮ್ಮಲ್ಲಿ ಕಡಲ ಕಪ್ಪೆಗೂ ಸ್ವತಂತ್ರ ಬದುಕಿದೆ, ನಾವು ಈ ವಿದೇಶಿಯರಿಗೆ ಕೈಯೊಡ್ಡಬೇಕೆ? ಇವರೇನು ನಮ್ಮ ಅಣ್ಣ ತಮ್ಮಂದಿರೇ, ಬಂಧು ಬಳಗವೇ ಕಾಣಿಕೆ ಒಪ್ಪಿಸಲು ಎಂದು ನುಡಿಯುತ್ತಾರೆ. ಆಗ ಶೆಟ್ಟಿಯೊಬ್ಬನು ಎದ್ದು ನಿಂತು, ಮನ್ನಿಸಬೇಕು ಮಹಾತಾಯಿ, ಈ ಸಂಕಷ್ಟ ಸಮಯದಲ್ಲಿ ತಾಳ್ಮೆಯಿಂದ ಯೋಚಿಸುವುದು ಒಳ್ಳೆಯದು ಎನ್ನುತ್ತಾನೆ. ಆಗ ಅಬ್ಬಕ್ಕ ರಾಣಿಯು, ಏನು ಹೇಳಿ ಶೆಟ್ಟಿಯವರೇ ಎಂದು ಅಬ್ಬಕ್ಕ ದೇವಿಯು ಕೇಳುತ್ತಾಳೆ. ಆಗ ಶೆಟ್ಟಿಯವರು, ಅವರ ಹತ್ತಿರ ಸುಸಜ್ಜಿತ ಹಡಗುಗಳಿವೆ, ಪಿರಂಗಿಗಳಿವೆ, ಸೈನ್ಯವಿದೆ ಹಾಗೂ ಮಂಗಳೂರು ಈಗಾಗಲೇ ಅವರ ಅಧೀನದಲ್ಲಿದೆ. ಅವರೊಡನೆ ಕಾದಿ ಗೆಲ್ಲುವ ತ್ರಾಣ ನಮ್ಮಲ್ಲಿದೆಯೇ ತಾಯಿ ಎಂದು ಹೇಳುತ್ತಾನೆ. ಆಗ ಅಬ್ಬಕ್ಕ ದೇವಿಯು, ನಿಜ, ಆದರೆ ತ್ರಾಣವಿಲ್ಲದಿದ್ದರೂ ಪ್ರಾಣವಿದೆ. ಪಿರಂಗಿಗಳಿಗಿಂತ ಪ್ರಬಲವಾದ ಸ್ವಾಭಿಮಾನದ ಶಲ್ಯವಿದೆ. ನೂರ್ಮಡಿ ಸೈನ್ಯಕ್ಕಿಂತ ನಮ್ಮಲ್ಲಿ 1000 ಮಡಿ ಆತ್ಮವಿಶ್ವಾಸವಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ದೇಶಕ್ಕಾಗಿ ಹೋರಾಡುವ ಧೀಮಂತಿಕೆ ಇದೆ. ಯುದ್ಧಕ್ಕೆ ಇನ್ನೇನು ಬೇಕು ಶೆಟ್ಟಿಯವರೇ ಎಂದು ಕೇಳುತ್ತಾಳೆ. ಆಗ ಸೇನಾಧಿಪತಿಯೊಬ್ಬರು ಎದ್ದು ನಿಂತು, ಪೋರ್ಚುಗೀಸರ ಜೊತೆ ಯುದ್ಧ ನಡೆದು ಹೋಗಲಿ ತಾಯಿ, ಉಳ್ಳಾಲದ ಸ್ವಾತಂತ್ರ್ಯ ಜ್ಯೋತಿಗೆ ನಾವೆಲ್ಲ ರಕ್ತ ತೈಲವನ್ನ ಎರೆಯಲು ಸಿದ್ಧನಾಗಿದ್ದೇವೆ ಎಂದು ನುಡಿಯುತ್ತಾನೆ. ನಂತರ ಪ್ರಜಾಪರಿಷತ್ತಿನ ಸದಸ್ಯರೆಲ್ಲರೂ, ಸೇನಾಧಿಪತಿಗಳ ಮಾತು ಸತ್ಯ, ಸ್ವಾತಂತ್ರ್ಯದ ಕಿಚ್ಚು ಸಾಮ್ರಾಜ್ಯವಾದಿಗಳಿಗೆ ಕುತ್ತು, ಇದಕ್ಕೆ ಉಳ್ಳಾಳವೇ ಸಾಕ್ಷಿಯಾಗಬೇಕು ಎಂದು ನುಡಿಯುತ್ತಾರೆ. ನಂತರ ಎಲ್ಲರೂ ಜೈ ಉಳ್ಳಾಲ, ಜೈ ಅಬ್ಬಕ್ಕ ದೇವಿ, ಜೈ ಹರಹರ ಮಹಾದೇವ ಎಂದು ಘೋಷಣೆಯನ್ನ ಮಾಡುತ್ತಾರೆ. ನಂತರ ರಾಣಿ ಅಬ್ಬಕ್ಕ ದೇವಿಯು ಗಂಭೀರವಾಗಿ ಎದ್ದು ನಿಂತು, ಪ್ರಜೆಗಳೇ, ನಿಮ್ಮ ತೀರ್ಮಾನಕ್ಕೆ ನಾನು ಬದ್ಧಳು. ಈ ಯುದ್ಧ ಉಳ್ಳಾಲದ ಜಯಪಜಯವಲ್ಲ, ಕನ್ನಡಿಗರ ಭಾರತೀಯರ ಸ್ವಾಭಿಮಾನದ ಬದುಕು ಇಲ್ಲವೇ ಸಾವು. ಸ್ವಾತಂತ್ರ್ಯಕ್ಕೋಸ್ಕರ ಮಡಿಯುವುದು ಸ್ವರ್ಗ, ದಾಸ್ಯದ ಬದುಕು ನರಕ. ಸೇನಾಧಿಪತಿಗಳನ್ನ ತೋರಿಸಿ, ಸೇನಾಧಿಪತಿಗಳೇ, ನಮ್ಮ ಯೋಜನೆ ಸಿದ್ಧವಾಗಲಿ, ಪರಕೀಯರನ್ನ ಮೆಟ್ಟಿ ಹಾಕೋಣ, ಸ್ವಾತಂತ್ರ್ಯವನ್ನ ಕಾಪಾಡೋಣ ಎನ್ನುತ್ತಾಳೆ. ಆಗ ಎಲ್ಲರೂ ಉಳ್ಳಾಲಕ್ಕೆ ಜಯವಾಗಲಿ ಎಂದು ಜಯಕಾರ ಹಾಕುತ್ತಾ ಹೋಗುತ್ತಾರೆ.
ಪೋರ್ಚುಗೀಸರ ಕೂಟಕ್ಕೆ ಗೆಳೆಯರೊಂದಿಗೆ ಅಬ್ಬಕ್ಕ ದೇವಿಯ ಅಳಿಯ ಕಾಮರಾಯ ಸೇರಿದ್ದಕ್ಕೆ ಔತಣಕೂಟ ಏರ್ಪಡಿಸಿದ. ಪೋರ್ಚುಗೀಸರ ಪ್ರತಿನಿಧಿಯು ಕಾಮರಾಯನ ಹೆಗಲ ಮೇಲೆ ಕೈ ಹಾಕಿ ಸಂತೋಷದಿಂದ, ಗೆಳೆಯ ಕಾಮರಾಯ, ನಿನ್ನ ಉಪಕಾರವನ್ನ ಎಂದಿಗೂ ಪೋರ್ಚುಗೀಸರ ಸಾಮ್ರಾಜ್ಯ ಮರೆಯುವುದಿಲ್ಲ. ನೀನೇ ನಿಜವಾದ ಮಿತ್ರ. ಪೌರುಷದ ಕಣಿ ಅಬ್ಬಕ್ಕ ರಾಣಿ ನಿನ್ನ ಮುಂದೆ ಸೆರಗೊಡ್ಡಿ ಅಂಗಲಾಚಬೇಕು. ಅದನ್ನ ನೋಡಿ ನೀನು ಖುಷಿ ಪಡಬೇಕು ಎಂದು ಹೇಳುತ್ತಾನೆ. ಆಗ ಕಾಮರಾಯ, ಹುಲಿಯ ಮುಂದೆ ಹುಲ್ಲೆಯಾಟವೇ? ಆ ಸೊಕ್ಕಿನ ಹೆಂಗಸು ಸ್ವಾತಂತ್ರ್ಯದ ಬಣವೆ ಒಟ್ಟಿದ್ದಾಳೆ. ಅದು ಹೊತ್ತಿ ಉರಿಯುವುದು ಕಣ್ಣಾರೆ ನೋಡಬೇಕು ಎಂದು ನುಡಿಯುತ್ತಾನೆ. ನಂತರ ಪೋರ್ಚುಗೀಸರ ಪ್ರತಿನಿಧಿ ಹೀಗೆ ಹೇಳುತ್ತಾನೆ, ಅಬ್ಬಕ್ಕ ರಾಣಿ 3 ದಿನ ಕಾಲಾವಕಾಶ ಕೇಳಿದ್ದಾಳೆ. ಅಷ್ಟು ದಿನ ಕಾಯಬೇಕು ಅಷ್ಟೇ ಎಂದು ನುಡಿಯುತ್ತಾನೆ. ನಂತರ ಪೋರ್ಚುಗೀಸರ ಸೈನಿಕನೊಬ್ಬ ಓಡಿ ಬಂದು, ಸ್ವಾಮಿ, ಅನಾಹುತವಾಯಿತು. ನೂರಾರು ದೋಣಿಗಳು ನಮ್ಮನ್ನ ಸುತ್ತುವರೆದಿವೆ. ಪಂಜಿನ ದಾಳಿ ನಡೆದಿದೆ. ಅವು ಕೆಂಡವನ್ನ ಉಗುಳುತ್ತಿವೆ. ಆ ಬೆಂಕಿಗೆ ನಮ್ಮ ಹಡಗುಗಳು ಆಹುತಿಯಾಗುತ್ತಿವೆ ಎಂದು ನುಡಿಯುತ್ತಾನೆ. ನಂತರ ಪೋರ್ಚುಗೀಸರ ಪ್ರತಿನಿಧಿ, ಮೊದಲು ಯುದ್ಧ ಕಹಳೆ ಊದಿ, ಕೋವಿ ಎತ್ತಿಕೊಳ್ಳಿ, ಪಿರಂಗಿಯನ್ನ ಹಾರಿಸಿ ಎಂದು ಆದೇಶವನ್ನು ನೀಡುತ್ತಾನೆ. ನಂತರ ಸೈನಿಕನೊಬ್ಬ ಆವೇಶದಿಂದ ಓಡಿ ಬಂದು, ಪಂಜಿನ ಬೆಂಕಿ ಕೆನ್ನಾಲಿಗೆ ಚಾಚಿದೆ, ಎಲ್ಲಾ ಹಡಗುಗಳಿಗೆ ಬೆಂಕಿ ಬಿದ್ದಿದೆ ಎಂದು ನುಡಿಯುತ್ತಾನೆ. ಹಾಗೆ ಮತ್ತೊಬ್ಬ ಸೈನಿಕ ಬಂದು, ಸ್ವಾಮಿ, ಮೊಗವೀರರು ಕೋವಿ ಪಿರಂಗಿ ಇದ್ದ ಹಡಗುಗಳನ್ನ ಮುಳುಗಿಸಿಬಿಟ್ಟರು. ಬೆಂಕಿ ಎಲ್ಲೆಡೆ ಆವರಿಸಿದೆ. ಸೈನಿಕರೆಲ್ಲ ದಿಕ್ಕೆಟ್ಟಿದ್ದಾರೆ. ತಾವಿರುವ ಹಡಗಿಗೂ ಬೆಂಕಿ ಬಿದ್ದಿದೆ. ಪಾರಾಗಿ ಇಲ್ಲವೇ ಬೆಂಕಿಯಲ್ಲೇ ಬೇಯಬೇಕಾದೀತು ಎನ್ನುತ್ತಾನೆ. ನಂತರ ಪೋರ್ಚುಗೀಸರ ಪ್ರತಿನಿಧಿ, ಇದೆಲ್ಲ ಯಾರ ಕೆಲಸ, ಹೇಗಾಯಿತು ಎಂದು ಕೇಳುತ್ತಾನೆ. ಆಗ ಒಬ್ಬ ಸೈನಿಕ, ಸ್ವಾಮಿ, ರಾಣಿ ಅಬ್ಬಕ್ಕ ದೇವಿ ಸ್ವತಃ ರಣಚಂಡಿಯಾಗಿ ಕಾದಾಡುತ್ತಿದ್ದಾಳೆ. ಮೊಗವೀರರು ಸಮುದ್ರಕ್ಕೆ ಬೆಂಕಿ ಹಚ್ಚಿದ್ದಾರೆ. ಗಾಳಿಯವರ ಸಹಾಯಕ್ಕಿದೆ. ಎಲ್ಲೆಲ್ಲೂ ಬೆಂಕಿ ಬೆಂಕಿ. ನಮ್ಮ ಹತ್ತಾರು ಹಡಗುಗಳು ಸುಟ್ಟು ಬೂದಿಯಾಗಿ ಸಮುದ್ರದಲ್ಲಿ ಮುಳುಗಿದವು. ಸೈನಿಕರು ಜೀವ ಉಳಿಸಿಕೊಳ್ಳಲು ಸಮುದ್ರಕ್ಕೆ ಹಾರಿದ್ದಾರೆ ಎಂದು ನುಡಿಯುತ್ತಾನೆ. ಆಗ ಪೋರ್ಚುಗೀಸರ ಪ್ರತಿನಿಧಿ ಹೀಗೆ ಹೇಳುತ್ತಾನೆ, ಅಬ್ಬಕ್ಕ ದೇವಿಯೋ ಕರಾವಳಿ ಕೇಸರಿ, ಬೆಂಕಿಯ ಮಗಳು ಅವಳು, ಸ್ವಾತಂತ್ರ್ಯದ ಜ್ಯೋತಿ. ಮೊಗವೀರರು ಸ್ವಾತಂತ್ರ್ಯದ ಕಿಡಿಗಳು. ಇಂತಹವರನ್ನ ಪಡೆದ ಈ ನಾಡು ಧನ್ಯ. ಕಾಮರಾಯ, ಈಗ ನಮಗಿರುವ ಹಾದಿ ಒಂದೇ, ಓಡುವುದು, ಪ್ರಾಣ ಉಳಿಸಿಕೊಳ್ಳುವುದು. ನಡೆಯಿರಿ. ಎಲ್ಲರೂ ಓಡುತ್ತಾರೆ. ಆಗ ಮೊಗವೀರರು ಪಂಜನ್ನ ಕೈಯಲ್ಲಿ ಹಿಡಿದುಕೊಂಡು ಹಡಗಿನಲ್ಲಿ ಕುಣಿಯುತ್ತಿರುವವರು ಉಳ್ಳಾಲಕ್ಕೆ ಜಯವಾಗಲಿ, ರಾಣಿ ಅಬ್ಬಕ್ಕ ದೇವಿಗೆ ಜಯವಾಗಲಿ ಎಂಬ ಧ್ವನಿ ಪ್ರತಿಧ್ವನಿಸುತ್ತದೆ. ಸ್ನೇಹಿತರೆ, ನೋಡಿದ್ರ ನಮ್ಮ ರಾಣಿ ಅಬ್ಬಕ್ಕ ದೇವಿಯ ಸಾಹಸವನ್ನ? ನಮ್ಮ ಕನ್ನಡಿಗರು ನಮ್ಮ ಹೆಮ್ಮೆ. ಸ್ನೇಹಿತರೆ, ಕರಾವಳಿ ಕೇಸರಿ ರಾಣಿ ಅಬ್ಬಕ್ಕ ದೇವಿಯ ಒಂದು ಸಾಹಸ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಹಾಗೂ ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ.
ಎಲ್ಲರಿಗೂ ಶುಭವಾಗಲಿ.